Okay, welcome back to my YouTube channel. After long time ಮತ್ತೆ ಒಂದು ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಕೂಡ ಮ್, ಒಂದು ಜಾಬ್ ಪರ್ಪಸ್ ವಿಡಿಯೋನೇ. ತುಂಬ ಜ ದಿನ ಆಗಿತ್ತು ಒಂದು ಜಾಬ್ ಅಪ್ಡೇಟ್ ಮಾಡಿ, ಸೊ ಅದಕ್ಕೋಸ್ಕರ ಒಂದು ಜಾಬ್ ಅಪ್ಡೇಟ್ ಮಾಡೋಣ ಅಂತ ಬಂದಿದ್ದೀನಿ. ಆ, ಇವತ್ತು ಹೇಳ್ತಾ ಇರುವಂತಹ ಜಾಬು ಒಂದು foreign company job. So please ನೀವು ಈ ವಿಡಿಯೋನ ಕೊನೆ ತನಕ ನೋಡಿ. ಅ- ಅರ್ಧ ಬರ್ಧ ನೋಡಿಬಿಟ್ಟು ದಯವಿಟ್ಟು ಕ್ವಶನ್ಸ್ ಮೇಲೆ ಕ್ವಶನ್ಸ್ ಕೇಳೋಕೆ ಹೋಗ್ಬೇಡಿ. ಫುಲ್ ವೀಡಿಯೋನ ನೋಡಿದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ, ಯಾವ ಥರ ಇದೆ, ಏನು, ಆ, ಮುಂದೆ ಪ್ರೋಸೆಸ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಫುಲ್ ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ. ಆ, ಅರ್ಧ ಬರ್ಧ ವೀಡಿಯೋ ನೋಡಿದರೆ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ಫುಲ್ ವೀಡಿಯೋನ ನೋಡಿ. ಇದು ಒಂದು ಫಾರಿನ್ ಕಂಪ್ನಿ. ಇದರಲ್ಲಿ ಕೂಡ ಇಂಟರ್ವ್ಯೂ ಇರುತ್ತೆ. ಬೇಸಿಕಲಿ ಇದು ಒಂದು ಡಾಟಾ ಅನಾಲಿಸ್ಟ್ ಜಾಬ್. ಸೊ ಇದು ಆಲ್ಮೋಸ್ಟ್ ಜಿಯೋಗ್ರಫಿಕಲ್ ರಿಲೇಟೆಡ್ ಇರುತ್ತೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಬಿ ಎಸ್ ಸಿ ಆರ್ ಅದು ಎನಿ ಡಿಗ್ರಿ ಅಂತ ಹೇಳಿ ಕೇಳಿದ್ದಾರೆ ಅವರು. ಆದರೆ ತುಂಬ ಸ್ವಲ್ಪ ಜಿಯೋಗ್ರಫಿ ಟಚ್ ಇರೋರು ಅಥವಾ ಜಿಯೋಗ್ರಫಿಕಲ್ ನಾಲೆಡ್ಜ್ ಇರೋರು ಆ, ಇದು ಬೆಟರ್ ಅಂತ ಹೇಳಿ ಅನಿಸುತ್ತೆ. ಓಕೆ, ನಾನು ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ, ನಾನು ನಿಮಗೆ ಹೆಲ್ಪ್ ಮಾಡ್ತಾ ಹೋಗ್ತೀನಿ. ಒಂದು ಫೋರ್ ಸ್ಟೆಪ್ವರೆಗೂ ನಾನು ಹೆಲ್ಪ್ ಮಾಡ್ತೇನೆ. ನೆಕ್ಸ್ಟ್ ಸ್ಟೆಪ್ಪು ನೀವೇ ಮಾಡಬೇಕು, ಯಾಕಂದರೆ ಅದು ಫೋರ್ತ್ ಸ್ಟೆಪ್ವರೆಗೂ ಕ್ವೆಶನ್ಸ್ ಇರುತ್ತೆ, ಅದನ್ನು ಬೇಕಾದ್ರೆ ನಾನು ಹೇಳ್ಕೊಡ್ಬೋದು. ಬಟ್ ಫಿಫ್ತ್ ಸ್ಟೆಪ್ಪಿಂದ ಅದು ಕೆಲವೊಂದು ವೀಡಿಯೋಗಳಿದ್ದಾವೆ, ಆ ವಿಡಿಯೋನ ನೋಡಿ ನೀವು ಅವ್ರು ಕೇಳುವಂತಹ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಮಾಡಬೇಕಾಗತ್ತೆ. ನಾನು ಅದನ್ನು ಹೇಳ್ಕೊಡೋದಕ್ಕಾಗಲ್ಲ, because ಒಂದೊಂದು ಟೈಮ್ ವಿಡಿಯೋ ಒಬ್ಬೊಬ್ಬರು ನೋಡಿದಾಗಲೂ ಕೂಡ ಅದು ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಶನ್ಸ್ನ ಕೇಳ ಕೇಳತ್ತೆ ಗೂಗಲ್. ಸೊ ನೀವು ಪೂರ್ತಿ ವಿಡಿಯೋಗಳನ್ನ ನೋಡಿ ನೀವೇ ಆನ್ಸರ್ ಮಾಡಬೇಕಾಗಿರುತ್ತೆ. ಓಕೆನಾ? ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ, ಡಿಸ್ಕ್ರಿಪ್ಷನಲ್ಲಿ ಒಂದು link ಇದೆ. ಆ link ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಹೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ಅದು ಅಪ್ಲೈ ಅಂತ ಕೊಡಿ. ಸೊ ಅದು ನಿಮ್ಮ phone number, email I D, address ಎಲ್ಲ ಕೇಳುತ್ತೆ ಆ್ಯಂಡ್ ಪಾಸ್ವರ್ಡ್ ಕೇಳುತ್ತೆ. ಅದನ್ನು ಸೆಟಪ್ ಮಾಡಿ. ಸೆಟಪ್ ಮಾಡಿಬಿಟ್ಟು ಸೈನ್ ಇನ್ ಅಂತ ಕೊಡಿ. ಸೊ ಸೆಕೆಂಡ್ ಸ್ಟೆಪ್ಪಿಗೆ ಅಗ್ರಿ ಅಂತ ಹೇಳ್ಬಿಟ್ಟು ಕೊಡಿ, ಎಸ್ ಅಂತ ಕೊಟ್ಬಿಟ್ಟು ಕಂಟಿನ್ಯೂ ಅಂತ ಹೇಳ್ಬಿಟ್ಟು ಕೊಡಿ. ನೆಕ್ಸ್ಟು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ನಲ್ಲಿ ನೀವು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಕೆಲವೊಂದಿರುತ್ತೆ, ಅದನ್ನು ಫಿಲ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನೀವು ಪ್ರತಿಯೊಂದು ಸ್ಟೆಪ್ನು ಓದ್ಬಿಟ್ಟು ಅದರಲ್ಲಿ ನಿಮಗೆ ಯಾವುದು ರಿಲೇಟೆಡ್ ಆಗಿರುತ್ತೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಇದನ್ನು ಕಂಟಿನ್ಯೂ ಅಂತ ಹೇಳಿಬಿಟ್ಟು ಕೊಡಿ. ಓಕೆನಾ? ನನಗೆ ಯಾವುದು ರಿಲೇಟೆಡ್ ಆಗಿದೆ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕೊಟ್ಟಿದ್ದೀನಿ ಕಂಟಿನ್ಯೂನ. ಸೊ ನೀವು ನಿಮ್ಮ ಎಜುಕೇಷನ್ ಏನಾಗಿದೆ, ಆಮೇಲೆ ಮೊಬೈಲ್ ವ್ಯಾಲಿಡೇಷನ್ ವೆರಿಫಿಕೇಷನ್ ಅಂತ ಎಲ್ಲ ಕೇಳತ್ತೆ. ಆಮೇಲೆ ನೀವು ಮೊಬೈಲ್ ನಂಬರೆಲ್ಲ ಹಾಕಿರ್ತೀರಲ್ಲ, ಇಮೇಲ್ I D ಎಲ್ಲ, ನೀವು ಕರೆಂಟ್ಲಿ ಅದನ್ನೇ ಯೂಸ್ ಮಾಡ್ತಿದ್ದೀರಾ ಅಂತ ಎಲ್ಲ ಕೇಳುತ್ತೆ. ಸೊ ಅಗ್ ಎಸ್ ಅಂತ ಇದ್ದರೆ ಎಸ್ ಅಂತ ಕೊಡಿ, ನೋ ಅಂತ ಇದ್ದರೆ ಅಥವಾ ನೀವು ಅದನ್ನ ಯೂಸ್ ಮಾಡ್ತಿಲ್ಲ ಅಥವಾ ಬೇರೆ ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದರೆ ನೋ ಅಂತ ಹೇಳಿಬಿಟ್ಟು ಕೊಡಿ, ಓಕೆನಾ? ಈ ಸ್ಟೆಪ್ ಅಂತೂ ಫುಲ್ಲು ನಿಮ್ಮ ಪರ್ಸ್ನಲ್ ವಿಷಯಗಳಿಗೆ ರಿಲೇಟೆಡ್ ಆಗಿರುತ್ತೆ. ಸೊ ಈ ಸ್ಟೆಪ್ ಮುಗಿದ ಮೇಲೆ ಕಂಟಿನ್ಯೂ ಅಂತ ಕೊಡಿ. ನೆಕ್ಸ್ಟ್ ಬಂದು ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ನಮಗೆ ಏನಿದೆ ಇಂಗ್ಲೀಷು, ಅದು ಓಪನ್ ಆಗುತ್ತೆ. ಸೊ ಇದು basically U S A company ಆಗಿರೋದ್ರಿಂದ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷು ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಅಂತ ಹೇಳಿಬಿಟ್ಟು ನಾವು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ಅಂತ ಹೇಳಿಬಿಟ್ಟು ಕೊಡಿ, ಓಕೆನಾ? ಇದು ಮೇಯ್ನ್ ಸ್ಟೆಪ್ಪು. ಇದು ನಿಮಗೆ ಇದು full geographic aptitude of India ಅಂತ ಹೇಳಿಬಿಟ್ಟು ಇಂಡಿಯಾದ ಜಿಯೋಗ್ರಫಿಕಲ್ ಏನಿದೆ ಫುಲ್ ಅದಕ್ಕೆ ರಿಲೇಟೆಡ್ ಆಗಿಯೇ ಇದಿರುತ್ತೆ. ಯಾರೇ ಓಪನ್ ಮಾಡಿದ್ರು ಇದೇ ಆರ್ಡ್ರಲ್ಲೇ ತೋರಿಸುತ್ತೆ. ಫಸ್ಟ್ ಒನ್ ಬಂದುಬಿಟ್ಟು ನಿಮಗೆ ಆನ್ಸರ್ಸ್ ಗೊತ್ತಿದ್ದರೆ ನೀವೇ ಆನ್ಸರ್ ಮಾಡಿ, ಇಲ್ಲಾಂದರೆ ನಾನು ಆನ್ಸರ್ಸ್ ಮಾಡಿದ್ದೀನಿ ಆಲ್ರೆಡಿ ಇದರಲ್ಲಿ. ನೀವು ಫುಲ್ ವೀಡಿಯೋಸ್ನ ನೋಡಿಬಿಟ್ಟು ಆನ್ಸರ್ನ ಒಂದು ಕಡೆ ಲಿಸ್ಟ್ ಔಟ್ ಮಾಡ್ಕೊಳ್ಳಿ, ಬರ್ಕೊಂಡಿರಿ ಒಂದು ಕಡೆ. ಸೊ ಆನ್ಸರ್ಸ್ನ ಬರ್ಕೊಂಡಿದ್ದು ಆಮೇಲೆ ಅಪ್ಲಿಕೇಶನ್ ನೀವು ಓಪನ್ ಮಾಡ್ತೀರಲ್ಲ, ಸೊ ಆಮೇಲೆ ನೀವು ಆನ್ಸರ್ನ ಕ್ಲಿಕ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಹೇಳ್ಬಿಟ್ಟು ಕೊಡಿ. ಇಲ್ಲ ನಿಮಗೆ ಆನ್ಸರ್ಸ್ ಗೊತ್ತಿದೆ ನನಗೆ ಅಂತ ಹೇಳಿದರೆ ನೀವೇ ಓನಾಗಿ ಆನ್ಸರ್ ಮಾಡಿ. ನೀವು ಇನ್ ಕೇಸ್ ಡೌಟಲ್ಲಿದ್ರಿ ಅಥವಾ ನಿಮಗೆ ಕನ್ಫ್ಯೂಷನ್ಸ್ ಇದೆ ಆನ್ಸರ್ಸ್ ಬಗ್ಗೆ ಅಂತ ಹೇಳಿದರೆ ನೀವೇ ನಾನೇನು ಆನ್ಸರ್ಸ್ ಮಾಡಿದ್ದೀನಿ ಇದರಲ್ಲಿ, ಸೊ ನೀವು ಅದನ್ನೇ ಸೆಲೆಕ್ಟ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಹೇಳಿಬಿಟ್ಟು ಕೊಡಿ. ನಿಮಗೆ ಡೌಟ್ ಇದೆ ಅನಿಸುತ್ತೆ ಇದರಲ್ಲಿ ಸರಿ ಇದೆಯೋ ತಪ್ಪಿದೆಯೋ ಅಂತ ಹೇಳಿಬಿಟ್ಟು. ಇದು ಹಂಡ್ರೆಡ್ ಪರ್ಸೆಂಟು ನಾನು ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀನಿ. ಸೊ ನನಗೆ ಗೊತ್ತಿರೋದನ್ನ ನಾನು ಡೈರೆಕ್ಟಾಗಿ ಆನ್ಸರ್ ಮಾಡಿದ್ದೀನಿ, ಗೊತ್ತಿಲ್ಲದೆ ಇರೋದನ್ನು ನಾನು ಕೆಲವು ಕಡೆ ತಿಳ್ಕೊಂಡು ಆನ್ಸರ್ಸ್ ಮಾಡಿದ್ದೀನಿ. ಸೊ ನಿಮಗೆ ವೀಡಿಯೋ ಹಾಕೋದಕ್ಕೋಸ್ಕರ ಅಂತಲೇ ಹೇಳಿಬಿಟ್ಟು ನಾನು ವೀಡಿಯೋನ ಮಾಡಿದ್ದೀನಿ. ಸೊ ಇಷ್ಟಾದಮೇಲೆ ಕಂಟಿನ್ಯೂ ಅಂತ ಕೊಡಿ, ನೆಕ್ಸ್ಟ್ ಸ್ಟೆಪ್ಪು ಓಪನ್ ಆಗುತ್ತೆ. ಸೊ ಇದು ಬಂದು full English grammar and English general knowledge ಈ ಥರ ರಿಲೇಟೆಡ್ ಕ್ವಶನ್ ಆಗಿರುತ್ತೆ ಫುಲ್ ಇದು ಇಂಗ್ಲೀಷ್ ಆಪ್ಟಿಟ್ಯೂಡ್ ಅಂತ ಹೇಳ್ಬಿಟ್ಟು. First one, which word closely means ostentatious ಅಂತ ಹೇಳ್ಬಿಟ್ಟು ಅದಕ್ಕೆ ಫ್ಲ್ಯಾಶಿ ಅಂತ ಹೇಳಿಬಿಟ್ಟೆ ಆನ್ಸರ್ ಇದೆ. ಸೊ ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ, ನಾನು ಕರೆಕ್ಟ್ ಆನ್ಸರ್ಸ್ನೇ ಎಲ್ಲ ಟಿಕ್ ಹಾಕಿದ್ದೀನಿ. ಸೊ ನೀವು ಜಾಸ್ತಿ ಹುಡ್ಕೋದಕ್ಕೆಲ್ಲ ಹೋಗ್ಬಿಟ್ರೆ ಇದು ನೀವು ಗೂಗಲ್ ಮಾಡ್ತೀರಂತ ನನಗೆ ಚೆನ್ನಾಗಿ ಗೊತ್ತು.
ಸೊ ಅಷ್ಟೊಂದು ರಿಸ್ಕ್ ತೊಗೊಳೋದು ಬೇಡ, ನಾನು ಕರೆಕ್ಟ್ ಆನ್ಸರ್ಸ್ನೇ ಟಿಕ್ ಮಾಡಿದ್ದೀನಿ. ಫಸ್ಟ್ ಒನ್ ಬಂದುಬಿಟ್ಟು ಫ್ಲ್ಯಾಶಿ ಅಂತ, which word most closely means ostentatious ಅಂತ ಹೇಳಿಬಿಟ್ಟು ಅದಕ್ಕೆ ಆನ್ಸರ್ ಬಂದುಬಿಟ್ಟು ಫ್ಲ್ಯಾಶಿ ಅಂತ ಹೇಳಿ. And second question, identify the correct option to complete the sentence. ಅದಕ್ಕೆ ವುಡ್ have arrived ಅಂತ ಹೇಳಿಬಿಟ್ಟು answer. Which statement is most logically similar to the statement every dog has its day? ಅಂದರೆ every dog has its day, ಪ್ರತಿಯೊಂದು ನಾಯಿಗೂ ಅದರದ್ದೇ ಆದ ದಿನ ಇರುತ್ತೆ. ಅದಕ್ಕೆ ಯಾವುದು ಸಿಮಿಲರ್ ವರ್ಡ್ ಇದೆ ಕೆಳಗಡೆ ಅಂತ ಹೇಳಿಬಿಟ್ಟು ಕ್ವಶನ್ನ ಕೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಬಂದುಬಿಟ್ಟು
Everyone will eventually have success ಅಂದರೆ ಎಲ್ಲರೂ ಒಂದಲ್ಲ ಒಂದು ದಿವಸ ಅವ್ರ ಸಮಯ ಬಂದಾಗ ಸಕ್ಸಸ್ಸನ್ನು ಕಾಣ್ತಾರೆ ಅಂತ ಹೇಳಿಬಿಟ್ಟು ಕ್ವಶನ್ನು, ಓಕೆನಾ? Sorry, answer. Which word contains more vowels than compounds consonants? Consonants ಯಾವ ವರ್ಡಲ್ಲಿ, ಕೆಳಗಿರುವಂಥ ನಾಲ್ಕು ವರ್ಡಲ್ಲಿ ವೋವೆಲ್ಸ್ ಯಾವ ಜಾಸ್ತಿ ಇದೆ, ಅಂದರೆ ಯಾವ ವರ್ಡಲ್ಲಿ ಕಾನ್ಸನೆಂಟ್ಸ್ಗಿಂತ ವೋವೆಲ್ಸ್ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಕೇಳಿದ್ದಾರೆ. ಇದು ಇದು ಬಂದ್ಬಿಟ್ಟು Q Q U I O U ಅಂತ ಹೇಳ್ಬಿಟ್ಟು ಕಾನ್ ಏನದು ವೋವೆಲ್ಸ್ ಇದ್ದಾವೆ. ನಾವು ಓದಿರ್ತೀವಿ, ಅದು ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊತೀನಿ. ಸೊ ಅದೇ ಆನ್ಸರು ಕ್ಯೂ ಅಂತ ಹೇಳಿಬಿಟ್ಟು. ಓಕೆ, ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು which word does not fit in the following sequence? ಅಂದರೆ ಸೀಕ್ವೆನ್ಸ್ ಅಂತ ಹೇಳಿದ್ರೆ ಕ್ರಮಾನುಗತಿಯಲ್ಲಿ ಜೋಡಿಸಿ ಅಂತ ಹೇಳಿಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಕ್ವಶನ್ ಪೇಪರಲ್ಲಿ ಬರೋದು ನಿಮಗೆ ನೆನಪಿರ್ಬೋದು ಅಂತ ಅಂದ್ಕೊತೀನಿ ಬಹುಶಃ. ಸೊ ಕ್ರಮಾನುಗತಿಯಲ್ಲಿ ಇಲ್ಲಿ ಕೊಟ್ಟಿರೋ ಕೊಟ್ಟಿದ್ದಾರಲ್ಲ ಕೆಳಗಡೆ ನಾಲ್ಕು word, articulate, stammer, eloquent and fluent ಅಂತ ಹೇಳಿ. ಅದು ನಾಲ್ಕು ವರ್ಡಲ್ಲಿ ಮೂರು ವರ್ಡ್ಗೆ ಒಂದೇ ಮೀನಿಂಗ್ ಬರುತ್ತೆ, ಬಟ್ ಒಂದು ವರ್ಡಿಗೆ ಮಾತ್ರ ಬೇರೆ ಮೀನಿಂಗ್ ಇದೆ. ಸೊ ಈ ನಾಲ್ಕು ವರ್ಡಲ್ಲಿ ಆ ಬೇರೆ ಮೀನಿಂಗ್ ಇರೋ ವರ್ಡ್ ಯಾವುದು, ಅದನ್ನು ಟಿಕ್ ಮಾಡಿ ಅಂತ ಹೇಳಿಬಿಟ್ಟು ಕೇಳಿದ್ದಾರೆ. ಸೊ ಇದರಲ್ಲಿ ಯಾಕೋ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಅದ್ರ ಮೇಲೆ, ಬಟ್ ಅದು ಶೋ ಆಗ್ತಾಯಿಲ್ಲ ನಿಮಗೆ, ರೆಕಾರ್ಡ್ ಆಗ್ತಾಯಿಲ್ಲ ನಿಮಗೆ ತೋರಿಸ್ಲಿಕ್ಕಂತ ಹೇಳಿ. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಸ್ಟ್ಯಾಮರ್, ಓಕೆನಾ?
ಸೊ ಓಕೆ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಇದೇ ರೀತಿ ನೆಕ್ಸ್ಟ್ ಪ್ರೋಸೆಸ್ನ ನೀವು ಕಂಟಿನ್ಯೂ ಮಾಡಿ. ಫುಲ್ಲು ಪ್ರೋಸೆಸ್ನ ಕಂಟಿನ್ಯೂ ಮಾಡಾದಮೇಲೆ if you are selected, ನೀವು ಅವರೇ ಕಾಲ್ ಮಾಡ್ತಾರೆ ನಿಮಗೆ, ಅಥವಾ ನಿಮ್ಮ ಪ್ರೊಫೈಲ್ ಏನು ಅದರಲ್ಲಿ ಅಪ್ಡೇಟ್ ಮಾಡಿರ್ತೀರ, ಅವರೇ ನಿಮ್ಮ ಇನ್ಫಾರ್ಮೇಷನ್ ಇದು ಇರುತ್ತೆ. ಅದರಲ್ಲಿ ಮೇಲ್ I D ಇರುತ್ತೆ, ವಾಟ್ಸಪ್ ನಂಬರ್ ಇರುತ್ತೆ, ಕಾಲ್ ಮಾಡೋದಕ್ಕಾಗಿರ್ಬೋದು ಅಥವಾ ನಿಮ್ಮನ್ನು ಯಾವುದೇ ರೀತಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿರ್ಬೋದು. ಮೇಲ್ I D ಮತ್ತು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದ್ರ ಮೂಲಕ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂ ಪಾಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ಆಲ್ the best. ಯಾರ್ಯಾರು ಅಪ್ಲೈ ಮಾಡ್ತೀರಾ ನಿಮ್ಮೆಲ್ಲರಿಗೂ ಆಲ್ the best. ಇಂಟರ್ವ್ಯೂನ ಚೆನ್ನಾಗಿ ಮಾಡಿ. ಇಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ನಾನು ಹೊಸ ಹೊಸ ಜಾಬ್ ಅಪ್ಡೇಟ್ಗಳ ಬಗ್ಗೆ ತರ್ತಾನೆ ಇರ್ತೀನಿ ವೀಡಿಯೋಗಳನ್ನ. ಸೊ ಪ್ಲೀಸ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ಯೂಟ್ಯೂಬ್ ಏನೋ ಚಾನಲ್ ಓಪನ್ ಮಾಡಿದ್ದೀನಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.